ಎಲ್ರಿಗೂ ಸ್ವಾಗತ. ನಾಳೆ ನಡೆಯತಕ್ಕಂಥ ಐತಿಹಾಸಿಕ ಕಾರ್ಯಕ್ರಮ ಬ್ರಹ್ಮಶ್ರೀ ನಾರಾಯಣ ಗುರುಗಳು ಮತ್ತು ಈ ದೇಶದ ರಾಜಕೀಯ ಬದಲಾವಣೆಗೆ ಶಕ್ತಿ ಕೊಟ್ಟಂಥ ಮಹಾತ್ಮ ಗಾಂಧೀಜಿಯವರ ಮುಂದಿನ ಗುರಿಯನ್ನು ಏನು ಅಂತ ಹೇಳಿಕೊಂಡು ಈ ದೇಶದಲ್ಲಿ ಸಮಗ್ರವಾಗಿ ಸಾಮಾಜಿಕ ನ್ಯಾಯವನ್ನು ಒದಗಿಸಬೇಕು ಅಂತಕ್ಕಂಥ ಉದ್ದೇಶವನ್ನು ಇಟ್ಕೊಂಡು ನಮ್ಮ ಬ್ರಹ್ಮಶ್ರೀ ನಾರಾಯಣ ಗುರುವನ್ನು ಮಹಾತ್ಮ ಗಾಂಧೀಜಿಯವರು ಭೇಟಿ ಮಾಡಿದರು. ಈ ದೇಶದ ಪರಿಸ್ಥಿತಿ, ಈ ಕೇರಳ ರಾಜ್ಯದ ಪರಿಸ್ಥಿತಿ ಎಲ್ಲ ಹೇಗಿತ್ತು ಅನ್ನೋದನ್ನು ತಿಳ್ಕೊಂಡಂಥ ಮಹಾತ್ಮ ಗಾಂಧೀಜಿಯವರು ಮಾನ್ಯ ಗೌರವಾನ್ವಿತ ಬ್ರಹ್ಮಶ್ರೀ ನಾರಾಯಣ ಗುರು ಸ್ವಾಮಿಗಳನ್ನು ಚರ್ಚಿಸಿ ಮುಂದಿನ ದಿನಗಳಲ್ಲಿ ಹೆಜ್ಜೆ ಇಟ್ಟರು. ಇದೊಂದು ಐತಿಹಾಸಿಕ ಕಾರ್ಯಕ್ರಮ. ಯಾಕಂತೇಳಿದರೆ 1924ರಲ್ಲಿ ಬ್ರಹ್ಮಶ್ರೀ ನಾರಾಯಣ ಗುರು ಸ್ವಾಮಿಯವರು ಇಡೀ ಸರ್ವಧರ್ಮ ಸಮ್ಮೇಳನ ಅಂತಕ್ಕಂಥ ಒಂದು ಇತಿಹಾಸದ ಕೆಲಸವನ್ನು 1927 ಸ್ವಾತಂತ್ರ್ಯ ಪೂರ್ವದಲ್ಲಿ ಮಾಡಿದಂಥ ಇತಿಹಾಸ ಇಂದಿಗೆ 100 ವರ್ಷ ಆಗಿದೆ. ಆ ಒಂದು 100 ವರ್ಷದ ದಿನಾಚರಣೆಯನ್ನು ನಾವೆಲ್ಲರೂ ಕೂಡ ಈ ದೇಶದ ಮುಂದಿನ ಪ್ರಜೆಗಳಿಗೆ, ಅಂದರೆ ಮುಂದಿನ ಪೀಳಿಗೆಗೆ ಈ ದೇಶ ಹೇಗಿರಬೇಕು, ಸಮಾಜ ಹೇಗಿರಬೇಕು, ನಮ್ಮ ಬದುಕು ಹೇಗಿರಬೇಕು, ನಾವೆಲ್ಲರೂ ಕೂಡ ಮಾನವತಾವಾದಿಗಳಾಗಬೇಕಂತ ಸಂದೇಶವನ್ನು ಸಾರುವಂಥ ಒಂದು ಕಾರ್ಯಕ್ರಮ ನಾಳೆ ಮಾನ್ಯ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯನವರ ನೇತೃತ್ವದಲ್ಲಿ ಆಗತಕ್ಕಂಥ ಈ ಕಾರ್ಯಕ್ರಮ. ಇದಕ್ಕೆ ಜವಾಬ್ದಾರಿ ವಹಿಸಿಕೊಂಡಂಥ ಸನ್ಮಾನ್ಯ UT Khader ಅವರು ಇದು ಕೊಣಾಜೆಯಲ್ಲಿ ಯಾಕೆ ಆಗ್ತದೆ ಅಂತ ಪ್ರಶ್ನೆ ಬಂದಾಗ ಅವರು ನಿನ್ನೆ ಉತ್ತರ ಕೊಟ್ಟರು. ಇದು ನಾನು ಮಾಡಿದ್ದಲ್ಲ, ದೇವರು ಒಂದು ಅವಕಾಶ ಕೊಟ್ಟಿದ್ದಾರೆ. ಈ ಮಣ್ಣಿನಲ್ಲಿ ಈ ಕಾರ್ಯಕ್ರಮ ಆಗಬೇಕು, ಈ ಭಾಗದ ಜನರಿಗೆ ಒಂದು ಒಳ್ಳೆಯ ರೀತಿಯ ಸಂದೇಶ ಹೋಗಬೇಕು, ನಾವೆಲ್ಲರೂ ಕೂಡ ಮನುಷ್ಯರಂತೆ ಬದುಕಬೇಕು, ಯಾವುದೇ ರಾಜಕೀಯ ಭೇದ ಇಲ್ಲದೆ, ಜಾತಿ ಭೇದ ಇಲ್ಲದೆ ನಾವೆಲ್ಲರೂ ಕೂಡ ಪ್ರೀತಿ ವಿಶ್ವಾಸದಿಂದ ಬದುಕಬೇಕಂತಕ್ಕಂಥ ಸಂದೇಶ ಇವತ್ತು ಸಾರತಕ್ಕಂಥ ಕೆಲಸವನ್ನು ಮಾನ್ಯ UT Khader ನಾಯಕತ್ವದಲ್ಲಿ ಮಾನ್ಯ ಮುಖ್ಯಮಂತ್ರಿಗಳು ಇದನ್ನು ಕೊಡಲಿಕ್ಕಿದ್ದಾರೆ. ಯಾವೆಲ್ಲರೂ ಕೂಡ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸುವುದರ ಮೂಲಕ ಎಲ್ಲರೂ ಕೂಡ ಇದನ್ನು ಮುಂದಿನ ನಮ್ಮ ಪೀಳಿಗೆಗೆ ಈ ಸಂದೇಶವನ್ನು ತಿಳಿಸುವುದು ಮಾತ್ರವಲ್ಲ, ದೇಶದ ಭದ್ರತೆ, ರಾಜ್ಯದ ಭದ್ರತೆ, ನಮ್ಮ ಊರಿನ ಸಮಗ್ರತೆ, ಇದೆಲ್ಲವನ್ನು ಕೂಡ ಒಂದು ಸಂದೇಶವನ್ನು ಕೊಡ್ತಕ್ಕಂಥ ಜವಾಬ್ದಾರಿ ನಮ್ಮ ಮೇಲೆ ಬಿದ್ದೆ. ತಾವೆಲ್ಲರೂ ಕೂಡ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಬೇಕು ಅಂತಕ್ಕಂಥ ತಮ್ಮಲ್ಲಿ ನನ್ನ ಮನವಿಯನ್ನು ಮಾಡ್ತಾ ಇದ್ದೇನೆ.